ಆಯ್ತಾ? ಕುತ್ಕೋ ಒಂದು ಐದು ನಿಮಿಷ. ಹ್ಞೂ, ತೆಂಗಿನಕಾಯಿ ನಾನು ಬಿದ್ದಾವೇನೋ. Welcome to live chat. Remember to your privacy and by your community and learn more. Tractor ಏನೋ ಬರ್ತೈತೆ ತಡಿ. ಯಾರು ಓಡಿಸಕ್ಕೆ ಟ್ಯಾಕ್ಟ್ರಿ? ನಮ್ಮ ಹೊಲಕ್ಕೆ ಬರ್ತದೋ ಬೇರೆ ಹೊಲಕ್ಕೆ ಹೋಗ್ತದೋ ಗೊತ್ತಿಲ್ಲ. ನಮ್ಮ ಹೊಲಕ್ಕಲ್ಲ. ಫ್ರೆಂಡ್ಸ್, ನೀವು ಲೈವ್ ಬರ್ತಾ ಇಲ್ಲ, ನಂಗೆ ನಿದ್ದೆ ಬರುತ್ತಿದೆ. ಮೆಸೇಜ್ ಹಾಕಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರ, ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಯಾರಾದರೂ ಒಬ್ಬರು ಮೆಸೇಜ್ ಹಾಕಿ. ನನ್ನ ಲೈವ್ದು ಏನೋ ಆಗ್ಬಿಟ್ಟೈತೆ ಮೆಸೇಜು. ಶಿವು, ಕಟ್ಕೋ ಅದನ್ನ. ಅಲ್ಲಿ ಹಗ್ಗ ಇರ್ಬೇಕು, ತಗೊಂಡು ಕಟ್ಕೋ ಹೋಗೋಣ. ಅಲ್ಲೆಲ್ಲ ಇರ್ಬೇಕು ನೋಡು. ಇಲ್ಲಾಂದ್ರೆ ಅಲ್ಲಿ ಹೋಗು, ದೇವಸ್ಥಾನ ನೋಡು.
ಹಾಯ್ ರಂಗಸ್ವಾಮಿ, ಎಲ್ಲೋಗಿದ್ರ? ಬೆಳಗಿನ ಮೆಸೇಜ್ ಇಲ್ಲ. ನಾನು ಮೂರ್ನಾಲ್ಕು ಸಲ ಬಂದು ಹೋದೆ. Hi ma'am, very good looking. ಏನು ಮಾಡ್ತಾಯಿದ್ದೀರಾ? ಕಾಫಿ ಆಯಿತಾ? Drive ma'am busy. ಓ, ಡ್ರೈವಿಂಗಾ ನೀವು? ಓಕೆ. ಇನ್ನೊಂದು ವಿಷಯ ಇಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದವರೆಲ್ಲ ಹತ್ತು ಜನನೋ ಏಳು ಜನನೋ ಎಲ್ಲ, ಎಷ್ಟು ಏಳ್ನೂರ ಏಳ್ನೂರ ಎಪ್ಪತ್ತ ಐದು ಆರು ಇದ್ರು. ಇವಾಗ ಆಗಲೇ ಏಳ್ನೂರ ಅರವತ್ತೆಂಟು ಆಗ್ಬಿಟ್ಟವ್ರು. ಅದೇನೋ ಸಡನ್ನಾಗಿ ಆ ಥರ ಆಗ್ಬಿಡ್ತು, ಬೇಜಾರಾಗ್ಬಿಡ್ತು ನನಗೆ. ಹ್ಞೂ, ಹೇಳಿ ಹೇಳಿ, ಇವಾಗ ಫ್ರೀ ಇದ್ದೀನಿ, ಮಾತಾಡಿ. ಹಾಂ, ಹೇಳಿ ರಂಗಸ್ವಾಮಿ. ನನಗೆ ಬೇಜಾರಾಗ್ಬಿಡ್ತು, ಅದಕ್ಕೆ ಬೇಜಾರಾಗಿ ತೋಟದ ಹತ್ರ ಬಂದೆ. ಕಾಫಿ ಆಯಿತಾ ನಿಮ್ಮದು? ತಲೆ ಬೇರೆ ಸಿಕ್ಕಾಪಟ್ಟೆ ನೋಯ್ತಿದೆ. ಏನು ಪ್ರಾಬ್ಲಮ್ ಆಗಿದೆ ಹೇಳಿ ಆರಾಮಾಗಿ ನೀವು. ಏನೂ ಇಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು. ನಿನ್ನೆ ಲೈವಿಗೆ ಬಂದವ್ರಿಗೆ ಹೋಗಿದ್ದು, ಅದು ಲೈವಲ್ಲಿ ಒಂದು ಒಂದು ಏಳೆಂಟು ಜನ ಸಬ್ಸ್ಕ್ರೈಬ್ ಮಾಡಿದರು. ಆಗಲೇ ಸಡನ್ನಾಗಿ ಏಳ್ನೂರ ಅರವತ್ತೆಂಟು ಆಗ್ಬಿಟ್ಟವ್ರೆ, ಅದಕ್ಕೆ ಬೇಜಾರಾಗೋಯ್ತು. ನಮ್ಮದು ಇನ್ನೂ ಇಲ್ಲ ರಂಗಸ್ವಾಮಿ, ಒಂದು ಆರು ಗಂಟೆ. Like done ma'am, thank you. ಅದಕ್ಕೆ ಬೇಜಾರಾಗ್ಬಿಡ್ತು, ಈ ಥರ ವಿಡಿಯೋ ಮಾಡಿಬಿಟ್ಟು ಸಡನ್ನಾಗಿ ಈ ಥರ ಇದಾಗ್ಬಿಟ್ರೆ ಬೇಜಾರಾಗಲ್ವ ಹೇಳಿ. Kantharaju hi hi Kantharaju, coffee ಆಯಿತಾ?
ನೀವು ಆಗಲ ಆರಾಮಾಗಿ ಲೈವ್ ಮಾಡಿ. Okay, thank you. Hi Kantharaju, coffee ಆಯಿತಾ? ಏನು ಮಾಡ್ತಾಯಿದ್ದೀರಾ? ಏನು ಕೆಲಸ ಮಾಡೋದು ನೀವು? ನಾವೇನಿದ್ರು ರೈತರ ಕೆಲಸನೇ. ಸಿಂಧು ಹಿರೇಮಠ್ ಹಾಯ್. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. No tension ma'am. Okay Rangaswamy. Sindhu Hiremath, ಊಟ ಆಯಿತಾ? ಊಟ ಆಯಿತು ಸಿಂಧು ಹಿರೇಮಠ್, ನಿಮ್ದಾಯ್ತಾ? ನಾನು ಸಂಜೆ ಮತ್ತೆ ಲೈವಿಗೆ ಬರ್ತೀನಿ. ಎಷ್ಟೊತ್ತಲ್ಲ ಅಂದರೆ ಒಂದು ನಂದಾಯಿತು. ನಿಮ್ಮ ಹೆಸರು? ನಮ್ಮ ಹೆಸರು ಶ್ವೇತಾ. ನಾನು ಸಂಜೆ ಏಳುವರೆ ಲೈವಿಗೆ ಬರ್ತೀನಿ, ಮತ್ತೆ ಜಾಯ್ನ್ ಆಗಿ. Super, thank you Rangaswamy. Video G M T reply ಮಾಡಿಲ್ಲ ನೀವು ಮ್ಯಾಮ್. ಓಕೆ, ನೋಡಿಲ್ಲ, ಬೆಳಗಿಂದ ಸ್ವಲ್ಪ ಕೆಲಸ ಬ್ಯುಸಿ ಇದ್ದೆ. ನೋಡ್ತೀನಿ, ನೋಡಿ ರಿಪ್ಲೈ ಮಾಡ್ತೀನಿ. ಓಕೆನಾ? ಸಿಂಧು ಹಿರೇಮಠ್, ಯಾವ ಊರು ನಿಮ್ಮದು? ನಮ್ಮದು ಬೆಂಗಳೂರು. ನಿಮ್ದು ಯಾವ ಊರು ಸಿಂಧು ಹಿರೇಮಠ್? ಹಿರೇಮಠ್ ಇರಬೇಕೇನೋದು.
ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Rangaswamy okay, very good. ನಾಳೆ ಆಯುಧ ಪೂಜೆ ಇದೆಯಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕೆಲಸ ಬಿಸಿ. ಆಯುಧ ಪೂಜೆ ಮಾಡಬೇಕಲ್ಲ. ರಂಗಸ್ವಾಮಿ, ನಿಮ್ದು ಯಾವ ಊರು? Okay, very good. Pitrupaksha ಚೆನ್ನಾಗಿ ವಿಡಿಯೋ ಮ್ಯಾಮ್, thank you. ನಮ್ಮದು ಬೆಂಗಳೂರೇ. Thank you Rangaswamy. Jayanagar, okay. Jayanagar. ಹಾಂ, ಬರ್ತಾ ಇದ್ದೀನಿ. ನಮ್ಮದು ಜಲಹಳ್ಳಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ರಂಗಸ್ವಾಮಿ, ನಾನು ಮತ್ತೆ ಸೆವೆನ್ ತರ್ಟಿಗೆ ಲೈವಿಗೆ ಬರ್ತೀನಿ, ಅವಾಗ ಜಾಯ್ನ್ ಆಗಿ. ಇಟ್ಕೊ, ಕೊಡು ಕೊಡ್ಲು.
ನೋಡಿ.
ಹ್ಞೂ.
ಹಿಡ್ಕೊಂಬಂತೀನಿ ನೋಡಿ.
ಕುಡ್ಲು ಕೊಡು, ಸೊಪ್ಪೆತ್ಕೋ.
ಹಿಡ್ಕೊಂಬತ್ತೀನಿ ನೋಡಿ.
ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡುವೆ ಒನ್ ಇಯರ್ ಆಯಿತು. ಇವಾಗ ಫಸ್ಟ್ ಟೈಮು ನಾನು ಲೈವಿಗೆ ಬರ್ತಾ ಇರೋದು. ನನಗೆ ಲೈವಿಗೆ ಯಾವ ಥರ ಬರಬೇಕನ್ನೋದೇ ನನಗೆ ಗೊತ್ತಿರಲಿಲ್ಲ ಹೇಳಬೇಕು ಅಂದರೆ ಫಸ್ಟ್ ಆಫ್ ಆಲ್.
ಮತ್ತೆ ಮಂಚಕ್ಕೆ ಹೋಗ್ತೀನಿ. ಒಂದು ನಿಮಿಷಕ್ಕೊಂದು ಹೆಜ್ಜೆ ಹಾಕ್ತಿ ಕಣಮ್ಮ. ಬೇಗ ನಡಿಯಮ್ಮ.
ಲೈವಿಗೆ ಹೋಗ್ತಿದ್ದೀನಿ ನಡಿಯ, ಮೆಸೇಜ್ ಅವರು ರಿಪ್ಲೈ ಮಾಡೋದು ಬಿಡವಾ, ಹೇಳೋದು ಬಿಡ್ವಾ, ನಡಿ ಮುಂದೆ. ಪಿತೃಪಕ್ಷ ಚೆನ್ನಾಗಿತ್ತು. ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ನಾನು ಮತ್ತೆ ಸೆವೆನ್ ತರ್ಟಿಗೆ ನಾನು ಲೈವಿಗೆ ಬರ್ತೀನಿ, ಅವಾಗ ಜಾಯ್ನ್ ಆಗಿ. ಬಾಯ್.